ಕರ್ನಾಟಕದಲ್ಲಿ ರಾಜಕೀಯನೂ ಟೋಟಲ್ ಆಗಿ ಕ್ಲೀನಿಂಗ್ ಆಗ್ತಾಯಿದೆ ಒಂದು ಕಡೆಯಿಂದ ಜನಗಳ ಮನಸ್ಸಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಗಿ ಭಾರತೀಯ ಜನತಾ ಪಾರ್ಟಿಯೇ ಎನ್ ಡಿ ಎ ಸರ್ಕಾರನೇ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನು ಸಂದರ್ಭಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಗಂಗೆಯಷ್ಟೇ ಪವಿತ್ರವಾದಂಥ ಆರ್ ಎಸ್ ಎಸ್ನ ಅದ್ರ ಬಗ್ಗೆ ಅವಮಾನ ಮಾಡ್ತಾ ಇರ್ತಕ್ಕಂಥದ್ದು ಅವೇಳನಕಾರಿಯಾಗಿ ಮಾತಾಡ್ತಾಯಿರ್ತಕ್ಕಂಥದ್ದು ಪ್ರಿಯಾಂಕ್ ಖರ್ಗೆ ಇರ್ಬೋದು ಸಂತೋಷ್ ಲಾಡ್ ಇರ್ಬೋದು ಆ ಪ್ರದೀಪ್ ಉಚ ವೆಂಕಟ್ ಇರ್ಬೋದು ಅದೇ ರೀತಿಯಲ್ಲಿ ಅನೇಕ ಜನ ಬಿ ಕೆ ಹರಿಪ್ರಸಾದವ್ರು ಇರ್ಬೋದು ಇವರೆಲ್ಲ ಒಳ್ಳೆ ಡಾಬರ್ ಮೆನ್ ನಾಯಿಗಳ ಥರ ಮಾತಾಡ್ತಾಯಿರ್ತಕ್ಕಂಥದ್ದು ನೋಡಿದ್ದೀನಿ ನಾನು ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳೋದಿಷ್ಟೇ ನೀವೇನಾದರೂ ಸಂಘದ ಬಗ್ಗೆ ಡೌಟ್ ಬಿದ್ದರೆ ನಿಮ್ಮ ಜನ್ಮ ಕೊಟ್ಟವ್ರ ಬಗ್ಗೆನೇ ಡೌಟ್ ಬಿದ್ದಷ್ಟೇ ಇನ್ನೇನು ಬೇರೆ ಏನು ಹೇಳೋಕ್ಕಾಗಲ್ಲ ಈ ಅಷ್ಟೇ ಪವಿತ್ರವಾದಂಥ ಸ್ವಯಂ ಸೇವಕ ಸಂಘದ ನೂರರ ಸಂಭ್ರಮದಲ್ಲಿ ವಿಜಯದಶಮಿ ಎಂದು ಏನು ನಾವು ಪಥಚಂಚಲನ ಮಾಡ್ತಂಥ ಸಂದರ್ಭದಲ್ಲಿ ಅನೇಕ ಕಡೆ ಅಡೆತೋಡೆಗಳನ್ನು ಕಟ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯವ್ರ ಸರ್ಕಾರ ಇವತ್ತು ಪ್ರಿಯಾಂಕರ್ಗೆ ಅವ್ರು ಹೇಳಿದ್ದಾರೆ ಆರ್ ಎಸ್ ಎಸ್ನ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಕಾಪಿ ನನಗೆ ನೋಡಿಸ್ಬಿಡಿ ಅಂತ ಆರ್ ಎಸ್ ಎಸ್ ಬಗ್ಗೆ ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತು ನೆಹರುಗೂ ಗೊತ್ತು ಇಂದಿರಾ ಗಾಂಧಿಗೂ ಗೊತ್ತು ರಾಜೀವ್ ಗಾಂಧಿಗೂ ಗೊತ್ತು ನಿಮ್ಮ ತಂದೆಗೂ ಗೊತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಜನಸಂಘದವರು ಏನು ಅವತ್ತು ಅಂಬೇಡ್ಕರ್ ಜೊತೆಲಿ ನಿಂತು ಕಾಂಗ್ರೆಸ್ ವಿರುದ್ಧವಾಗಿ ಅಂಬೇಡ್ಕರ್ ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಗೆಲ್ಸಿರ್ತಕ್ಕಂಥ ಕೀರ್ತಿ ಜನಸಂಘದವ್ರಿಗೆ ಸೇರಬೇಕು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನೋಡಿಸಿ ಅಂತ ಹೇಳ್ತಾರೆ ರೇ ಪ್ರಿಯಾಂಕರ್ಗೆ ಅವರೇ ಹರಿಪ್ರಸಾದ್ ಅವರೇ ನಿಮ್ಮ ಕಾಂಗ್ರೆಸ್ ಅಂತ ಏನು ನೀವು ಹೆಸರಿಟ್ಕೊಂಡಿದ್ದೀರಿ ಅದು ಈ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥ ಮಹಾನ್ ಭಾವರು ಸ್ವತಂತ್ರ ಹೋರಾಟಕ್ಕೆ ಕಟ್ಕೊಂಡಿರ್ತಕ್ಕಂಥ ಒಂದು ಹೆಸರು ಅದನ್ನು ನೀವು ರಾಜಕೀಯ ಪಕ್ಷವಾಗಿ ಇದು ಮಾಡಿಕೊಂಡು ನಮಗೆ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳ್ತೀರಲ್ಲ ವರ್ಜಲ್ ರಿಜಿಸ್ಟ್ರೇಷನ್ ಏನು ಅಂತ ಡೆತ್ ಒಂದ್ಸಲಿ ನೋಡಿ ಇವತ್ತು ನಿಮ್ಮ ತಂದೆದು ಡೆತ್ ಬರ್ತ್ ಸರ್ಟಿಫಿಕೇಟ್ ಇದೆಯಾ ನಿಮ್ಮದು ಬರ್ತ್ ಸರ್ಟಿಫಿಕೇಟ್ ಇದೆಯಾ ಹೋಗಲಿ ನಿಮ್ಮ ತಾತ ಮುತ್ತಾತದ ಬರ್ತ್ ಸರ್ಟಿಫಿಕೇಟ್ ಇದೆಯಾ ನಿಮ್ಮ ಮುತ್ತಾತದು ನಿಮ್ಮ ತಾತದ್ದು ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನಿಮ್ಮ ತಂದೆಗೆ ನಿಮ್ಮ ಮುತ್ತಾತವರು ಅಪ್ಪ ಅಲ್ವಾ ಅದಕ್ಕೋಸ್ಕರ ನಾನು ನಿಮಗೆ ಕೇಳೋದಿಷ್ಟೇ ಯಾವ ರೀತಿ ನಿಮ್ಮ ತಂದೆಯವ್ರ ತಂದೆಯವ್ರಿಗೆ ಬರ್ತ್ ಸರ್ಟಿಫಿಕೇಟ್ ಇಲ್ವೋ ಅದೇ ರೀತಿಯಲ್ಲಿ ಈ ದೇಶ ಈ ನೆಲ ಈ ಜಲ ಪ್ರತಿಯೊಂದಕ್ಕೂ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ನೆಲ ಜಲ ಪ್ರತಿಯೊಂದು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಜನಸಂಘದ ಬಗ್ಗೆ ಡೌಟ್ ಬಿದ್ದು ಇವತ್ತು ಅದು ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ದಲಿತ ಸಂಘಟನೆಗಳ್ರನ್ನ ನೀವು ಎತ್ಕಟ್ತಾ ಇದ್ದೀರಿ ದಲಿತ ಸಂಘಟನೆಗಳವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅವಮಾನ ಮಾಡಿ ರಾಜೀನಾಮೆ ತಗೊಂಡಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಚುನಾವಣೆಯಲ್ಲಿ ಸೋಲಿಸಿರ್ತಕ್ಕಂಥ ಇದೇ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಂತ ಸಂದರ್ಭದಲ್ಲಿ ಅವ್ರ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಡೆಲ್ಲಿಯಲ್ಲಿ ಆರ್ ಅಡಿಕ್ ಜಾಗ ಕೊಡದೇ ಇರತಕ್ಕಂಥವ್ರು ಇದೇ ಕಾಂಗ್ರೆಸ್ ಅವರು ಅದಕ್ಕೋಸ್ಕರ ಈ ಕಾಂಗ್ರೆಸ್ ಅವ್ರ ಮಾತು ಕೇಳ್ಕೊಂಡು ನೀವು ಮರಳಾಗ್ಬೇಡಿ ಯಾವುದೇ ಹಣ ಆಮಿಷ ಇದಕ್ಕೆ ನೀವು ಬಲಿಯಾಗ್ಬೇಡಿ ಇವತ್ತು ನೀವೇನೇ ರ್ಯಾಲಿಗಳು ಮಾಡ್ತೀರಂದ್ರೂ ಅದಕ್ಕೆ ನಮ್ಮೆಲ್ಲರೂ ಸಹಮತ ಇದೆ ನೀವು ಮಾಡ್ಕೊಳ್ಳಿ ನೀವು ಒಂದು ಡೇಟ್ ತಗೊಳ್ಳಿ ನೀವು ಮಾಡ್ಕೊಳ್ಳಿ ನಮ್ಮಲ್ಲೇನು ವಿಧೇಯದಸ್ಮಿ ಎಂದು ನೂರು ವರ್ಷಗಳಿಂದ ನಾವು ಬರ್ತಾ ಮಾಡ್ಕೊಂಬರ್ತಾಯಿದ್ದೀರಿ ನಮ್ಮ ಸಂಘದವ್ರು ಪಥಚಂಚಲನ ಮಾಡಲಿ ನಮ್ಮ ನಮ್ಮಲ್ಲಿ ಘರ್ಷಣೆಗಳನ್ನು ಮಾಡೋಂಥ ಕೆಲಸ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂಥ ಕೆಲಸ ಮೊದಲಿಂದನೂ ಕಾಂಗ್ರೆಸ್ ಮಾಡ್ತಾ ಇತ್ತು ಇವತ್ತು ಮರಿಕರ್ಗೆ ಅವರು ಮಾಡ್ತಾ ಇದ್ದಾರೆ ದಯವಿಟ್ಟು ಇದಕ್ಕೆ ನೀವು ಕಿವಿ ಕೊಡ್ಬೇಡಿ ಹೇಳ್ಬಿಟ್ಟು ಹೇಳೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ಭ್ರಷ್ಟಾಚಾರ ಏನು ತುಂಬಿ ತುಳುಕ್ತಾ ಇದೆ ಇದನ್ನು ಮರೆಮಾಚೋದಕ್ಕೋಸ್ಕರ ಇವತ್ತು ಪಿ ಡಿ ಒಗಳಿಗೆ ಸಂಬಳ ಇಲ್ಲ ಇವತ್ತು ಯಾರು ಸೆನ್ಸಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಸಂಬಳ ಇಲ್ಲ ಯಾರು ಬಿ ಎಮ್ ಟಿ ಸಿ ಬಸ್ಸು ಕೆ ಎಸ್ ಆರ್ ಟಿ ಸಿ ಬಸ್ಸುಗಳನ್ನು ಓಡಿಸ್ತಾ ಇದ್ದಾರೆ ಅವ್ರಿಗೆ ಸಂಬಳ ಇಲ್ಲ ಇವತ್ತು ಇರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ದಲಿತರ ಡೆವಲಪ್ಮೆಂಟ್ಗೆ ಪ್ರತಿಯೊಂದನ್ನು ಗುಳುಮ್ ಮಾಡಿ ಇವತ್ತು ಸಾರಾಯ ಅಂಗಡಿಗಳಲ್ಲಿ ವ್ಯಾಪಾರ ನಾಲ್ಕು ಪಟ್ಟು ಆಗಬೇಕು ಇಡೀ ಕರ್ನಾಟಕದ ಜನ ಮದ್ಯ ಅಂತ ಅಂತೇಳಿ ಸಿದ್ದರಾಮಯ್ಯವ್ರ ಸರ್ಕಾರ ತೀರ್ಮಾನ ಮಾಡಿದಂತಾಗಿದೆ ಇವತ್ತು ಟಾರ್ಗೆಟ್ ಕೊಟ್ಟಿದೆ ನೂರು ರೂಪಾಯಿ ವ್ಯಾಪಾರ ಆಗ್ತಾ ಇದ್ರೆ ನಾನ್ನೂರು ರೂಪಾಯಿ ಆಗಬೇಕು ಹತ್ತು ಸಾವಿರ ಆಗ್ತಾಯಿದ್ದರೆ ನಲ್ವತ್ತು ಸಾವಿರ ಆಗಬೇಕು ಅಂತೇಳಿ ನಿಮ್ಮ ಯೋಗ್ಯತೆಗೆ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಗುಂಡಿ ಮುಚ್ಚೋಕ್ಕಾಗಿಲ್ಲ ಒಂದು ಕಿಲೋಮೀಟ್ರ್ ರಸ್ತೆ ಮಾಡೋಕ್ಕಾಗಿಲ್ಲ ಇವತ್ತು ಇವತ್ತು ನಾವು ಮುಳುಬಾಗಲು ಏನು ತಾಲೂಕು ಯಾವ ರೀತಿ ನೀವು ಅನ್ಯಾಯ ಮಾಡಿದಿರಿ ಕೋಲಾರ ಜಿಲ್ಲೆಗೆ ಯಾವ ರೀತಿ ಅನ್ಯಾಯ ಮಾಡಿದಿರಿ ಬೆಂಗಳೂರಲ್ಲಿದ್ದಂಥ ಐ ಟಿ ಬಿ ಟಿ ಕಂಪ್ನಿಗಳು ಗೂಗಲ್ ಕಂಪ್ನಿಗಳೆಲ್ಲ ಪಕ್ಕದ ರಾಜ್ಯವಾದಂಥ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ ನಿಮ್ಮ ಯೋಗ್ಯತೆ ಏನಂತೇಳಿ ಇಲ್ಲೇ ಜನಕ್ಕೆ ಗೊತ್ತಾಗ್ತಾ ಇದೆ ಅದಕ್ಕೋಸ್ಕರ ಇದನ್ನು ಮರಮಾಚೋದಕ್ಕೋಸ್ಕರ ಆರ್ ಎಸ್ ಎಸ್ ಅಂತ ಹೇಳ್ಬಿಟ್ಟು ಹೇಳಿ ನೀವು ಅಸ್ತ್ರ ನೀಡಿದಿರಿ ಇದರಲ್ಲಿ ನೀವು ಸಕ್ಸಸ್ ಆಗೋಲ್ಲ ನೂರಕ್ಕೆ ನೂರು ಭಾಗ ನಿಮ್ಮಂಥ ದಾರಿ ಹೋಕರು ಗುಳ್ಳೆನರಿಗಳು ಅವ್ರಿ ಇವ್ರು ಯಾರು ನಿಮ್ಮಂಥವ್ರಿಗೆ ಎಷ್ಟೋ ಜನ ಬಂದರೂ ಹೋದ್ರು ಅದ್ರ ಹತ್ರಕ್ಕೂ ಹೋಗೋಕ್ಕಾಗಿಲ್ಲ ಗಂಗೆ ಅಷ್ಟೇ ಪವಿತ್ರವಾದಂಥ ಆರ್ ಎಸ್ ಎಸ್ನ ಡೌಟ್ ಬಿದ್ರೆ ನಿಮ್ಮ ಏನು ಜನ್ಮ ಇದೆ ನಿಮ್ಮ ಹುಟ್ಟು ಇದೆ ಅದ್ರ ಬಗ್ಗೆ ನೀವು ಡೌಟ್ ಬಿದ್ದಂಗೆ ಅಂತ ಹೇಳೋದ್ರ ಮುಖಾಂತರ ಅವ್ರಿಗೆ ಆ ಭಗವಂತ ಆ ಗಂಗಾ ಮಾತೆ ಒಳ್ಳೆ ಬುದ್ಧಿ ಕೊಡಲಿ ಹೇಳಿ ಮೂಲಕ ಗಂಗಾ ಮಾತೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ